ಬೆಳೆಗಳಿಗೆ ಮಳೆ ಅಗತ್ಯ ಎಂದು ನಮ್ಮ ಎಲ್ಲರಿಗೂ ತಿಳಿದಿದೆ. ಆದರೆ ಕೆಲವೊಮ್ಮೆ ಭಾರಿ ಮಳೆಯಿಂದಾಗಿ ಸಸ್ಯಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ ಅಥವಾ ಬೆಳೆಯುವುದನ್ನು ನಿಲ್ಲಿಸುವುದನ್ನು ನಾವು ನೋಡುತ್ತೇವೆ. ಇದಕ್ಕೆ ಮುಖ್ಯ ಕಾರಣವೇನು ಮತ್ತು ಅದನ್ನು ತಪ್ಪಿಸುವುದು ಹೇಗೆ ಎಂದು ನೋಡೋಣ. ಮನುಷ್ಯರಿಗೆ ಆಹಾರ ಎಷ್ಟು ಮುಖ್ಯವೋ ನತ್ರಜನಿ, ರಂಜಕ ಮತ್ತು ಪೊಟ್ಯಾಸಿಯಂನಂತಹ ಪೋಷಕಾಂಶಗಳು ಸಸ್ಯಗಳಿಗೆ ಅಷ್ಟೇ ಮುಖ್ಯ. ಹೆಚ್ಚು ಮಳೆಯಾದಾಗ ಮಣ್ಣಿನ ಪೋಷಕಾಂಶಗಳು, ವಿಶೇಷವಾಗಿ ನತ್ರಜನಿ ಮತ್ತು ಪೊಟ್ಯಾಸಿಯಂ, ಮಣ್ಣಿನ ಒಳಪದರಗಳಿಗೆ ಕರಗುತ್ತವೆ ಮತ್ತು ಸಸ್ಯದ ಬೇರುಗಳಿಗೆ ಲಭ್ಯವಿಲ್ಲ. ಆದರೆ ಹೊಲದಲ್ಲಿ ನೀರನ್ನು ದೀರ್ಘಕಾಲ ಸಂಗ್ರಹಿಸಿದರೆ ಮಣ್ಣಿನಲ್ಲಿರುವ ಆಮ್ಲಜನಕ ಕಡಿಮೆಯಾಗುತ್ತದೆ ಮತ್ತು ಬೇರುಗಳಿಗೆ ಸರಿಯಾದ ಉಸಿರಾಡಲು ಸಾಧ್ಯವಿಲ್ಲ. ಈ ಕಾರಣದಿಂದಾಗಿ ಎಲೆಗಳು ರಂಜಕದಂತಹ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಹಳದಿ ಅಥವಾ ಕೆಂಪು ಬಣ್ಣಕ್ಕೆ ತಿರುಗುತ್ತವೆ. ಇದನ್ನು ಪೋಷಕಾಂಶಗಳ ಕೊರತೆ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಹೇಗೆ ಪರಿಹರಿಸುವುದು? ಹೊಲದಲ್ಲಿ ನೀರು ನಿಶ್ಚಲವಾಗದಂತೆ ಕಾಲುವೆಗಳನ್ನು ಅಗೆಯಬೇಕು. ಮಳೆ ಕಡಿಮೆಯಾದ ನಂತರ ಅಮೋನಿಯಂ, ನತ್ರಜನಿ, ಪೊಟ್ಯಾಸಿಯಂ, ರಂಜಕದಂತಹ ಮೈಕ್ರೋನ್ಯೂಟ್ರಿಯೆಂಟ್ಗಳು ಮತ್ತು ಜಿಂಕ್, ಮೆಗ್ನೀಷಿಯಂನಂತಹ ರಸಗೊಬ್ಬರಗಳನ್ನು ನೀರೊಂದಿಗೆ ಬೆರೆಸಿ ಸಿಂಪಡಿಸಬೇಕು. ಯಾವುದೇ ಗೊಬ್ಬರ ಸಿಂಪಡಿಸಬೇಕಾದರೂ ತಜ್ಞರ ಸಲಹಾ ಪಡೆಯುವುದು ಉತ್ತಮ. ಇಂತಹ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಈಗೇ ಸಬ್ಸ್ಕ್ರೈಬ್ ಮಾಡಿ.